ಪಶ್ಚಿಮ ಭಾರತದಲ್ಲಿ ಒಂದು ಸುಂದರವಾದ ಹಳ್ಳಿಯಿತ್ತು. ವಾತಾವರಣ ಶುದ್ಧವಾಗಿತ್ತು. ಎಲ್ಲಾ ಗ್ರಾಮಸ್ಥರು ಕೃಷಿಯಲ್ಲಿ ತೊಡಗಿದ್ರು. ರಾಮು ಮತ್ತು ಶಾಮು ಎಂಬ ಇಬ್ಬರು ಸಹೋದರರು ಒಂದೇ ಹಳ್ಳಿಯಲ್ಲಿ ವಾಸಿಸುತ್ತಿದ್ದರು. ಅವರು ಬಡ ಕುಟುಂಬದಿಂದ ಬಂದವರು. ಆದರೆ ಅವರಿಗೆ ಧೈರ್ಯ ಮತ್ತು ಕಠಿಣ ಪರಿಶ್ರಮದ ಕೊರತೆ ಇರಲಿಲ್ಲ. ಅವರ ತಂದೆ ನಿಧನರಾದಾಗ ಮನೆಯ ಸಂಪೂರ್ಣ ಜವಾಬ್ದಾರಿ ರಾಮು ಮತ್ತು ಶಾಮು ಅವರ ಮೇಲೆ ಬಿತ್ತು. ಅವರ ತಾಯಿ ವಯಸ್ಸಾಗಿದ್ರು. ರಾಮು ಅಣ್ಣ ಗಂಭೀರ, ಜವಾಬ್ದಾರಿಯುತ ಮತ್ತು ಕಠಿಣ ಪರಿಶ್ರಮಿ. ಆದರೆ ಶಾಮು ಕಿರಿಯ ಸಹೋದರ, ತಮಾಷೆ, ಹರ್ಷಚಿತ್ತದಿಂದ ಮತ್ತು ಸ್ವಲ್ಪ ಹಠಾತ್ ಪ್ರವೃತ್ತಿಯವರಾಗಿದ್ರು. ಅವರಿಗೆ ಐದು ಬಿಘಾ ಭೂಮಿ ಇತ್ತು. ಎರಡು ಬಿಘಾ ರಾಮುಗೆ ಮತ್ತು ಮೂರು ಶಾಮುಗೆ ಸೇರಿದ್ದವು. ಆದರೆ ಕೃಷಿ ಸುಲಭವಾಗಿರಲಿಲ್ಲ. ಆಗಾಗ್ಗೆ ಬೆಳೆಗಳು ವಿಫಲವಾಗುತ್ತಿದ್ದವು. ವಾರ್ಷಿಕ ವೆಚ್ಚಗಳನ್ನು ಭರಿಸುವುದು ಕಷ್ಟಕರವಾಗಿತ್ತು. ಹಳ್ಳಿಯ ಹಿರಿಯ ರೈತರು ಟ್ರ್ಯಾಕ್ಟರ್ಗಳು ಮತ್ತು ಆಧುನಿಕ ಉಪಕರಣಗಳನ್ನು ಹೊಂದಿದ್ದರು. ಆದರೆ ರಾಮು ಮತ್ತು ಶಾಮು ಇನ್ನೂ ಏತಿಗಳ ಸಹಾಯದಿಂದ ತಮ್ಮ ಹೊಲಗಳನ್ನು ಉಳುಮೆ ಮಾಡುತ್ತಿದ್ದರು. ಆದರೂ ಅವರು ಬಿಟ್ಟುಕೊಡಲು ನಿರಾಕರಿಸಿದರು. ಅವರು ಸೂರ್ಯೋದಯಕ್ಕೆ ಮುಂಚೆ ಹೊಲಗಳನ್ನು ತಲುಪಿ ಸಂಜೆ ತಡವಾಗಿ ಕೆಲಸ ಮಾಡುತ್ತಿದ್ದರು. ಒಂದು ದಿನ ಅವರ ತಾಯಿ ಚಿಂತಿತರಾಗಿ,
ಮಗನೇ, ನೀವು ತುಂಬಾ ಕಷ್ಟಪಟ್ಟು ಕೆಲಸ ಮಾಡಿದರೆ ಸುಸ್ತಾಗುತ್ತೀರಿ.
ಅಮ್ಮ, ಕಠಿಣ ಪರಿಶ್ರಮವೇ ನಮ್ಮ ಶಕ್ತಿ. ಕೊಯ್ಲು ಹಣ್ಣಾದಾಗ ನಮ್ಮ ಕಣಜವು ತುಂಬುವಷ್ಟು ಇಳುವರಿಯನ್ನು ನಾನು ತರುತ್ತೇನೆ ಎಂದು ನೀನು ನೋಡುವೆ.
ಎಂದು ಹೇಳಿದಳು. ಸಮಯ ಕಳೆದು ಹೋಯಿತು. ಕೊಯ್ಲು ಕೆಲವೊಮ್ಮೆ ಚೆನ್ನಾಗಿತ್ತು, ಕೆಲವೊಮ್ಮೆ ಕೆಟ್ಟದಾಗಿತ್ತು. ಆದರೆ ಇಬ್ಬರು ಸಹೋದರರು ಶ್ರದ್ಧೆಯಿಂದ ಕೆಲಸ ಮಾಡುತ್ತಲೇ ಇದ್ದರು. ನಂತರ ಕ್ರಮೇಣ ಅವರ ನಡುವೆ ಸಣ್ಣಪುಟ್ಟ ಭಿನ್ನಾಭಿಪ್ರಾಯಗಳು ಉದ್ಭವಿಸಲು ಪ್ರಾರಂಭಿಸಿದವು. ಶಾಮು ಹೊಸ ಕೃಷಿ ವಿಧಾನವನ್ನು ಪ್ರಯತ್ನಿಸಲು ಬಯಸಿದನು. ಅವನು ಹೇಳಿದನು,
ಅಣ್ಣ, ನಾವು ಹೊಸ ತಂತ್ರಗಳನ್ನು ಅಳವಡಿಸಿಕೊಂಡರೆ ಇಳುವರಿ ಹೆಚ್ಚಾಗುತ್ತದೆ ಮತ್ತು ಕೊಯ್ಲು ಉತ್ತಮವಾಗಿರುತ್ತದೆ.
ತಮ್ಮ, ನಮ್ಮ ಪೂರ್ವಜರು ಶತಮಾನಗಳಿಂದ ಈ ರೀತಿ ಕೃಷಿ ಮಾಡುತ್ತಿದ್ದಾರೆ. ನಾವು ಏಕೆ ಬದಲಾಗಬೇಕು?
ನೀನು ನನ್ನ ಮಾತನ್ನು ಕೇಳದಿದ್ದರೆ ನಾನು ನನ್ನ ಭೂಮಿಯನ್ನು ಹಂಚಿಕೊಳ್ಳುತ್ತೇನೆ.
ಸರಿ, ನೀನು ನಿನ್ನ ಇಚ್ಛೆಯಂತೆ ಕೆಲಸ ಮಾಡಲು ಬಯಸಿದರೆ ಅದನ್ನು ಮಾಡು. ನಾನು ನಿನ್ನನ್ನು ತಡೆಯುವುದಿಲ್ಲ.
ಮಗನೇ, ನೀವಿಬ್ಬರೂ ಬೇರ್ಪಟ್ಟರೆ ಈ ಮನೆಗೆ ಏನಾಗುತ್ತದೆ? ಭೂಮಿ ವಿಭಜನೆಯಾಗುತ್ತದೆ. ಆದ್ರೆ ಹೃದಯಗಳು ವಿಭಜನೆಯಾದ್ರೆ ಅವರನ್ನು ಯಾರು ಒಂದುಗೂಡಿಸುತ್ತಾರೆ?
ತಾಯಿಯ ಮಾತುಗಳು ಅವರಿಬ್ಬರನ್ನೂ ಮೌನಗೊಳಿಸಿದವು. ಆದರೆ ಅವರ ಹೃದಯದಲ್ಲಿನ ಅಸಮಾಧಾನ ಉಳಿಯಿತು. ಮಳೆಯ ಕೊರತೆಯಿಂದಾಗಿ ಕೆರೆಗಳು ಬತ್ತಿಹೋದವು. ಕಾಲುವೆಗಳಿಗೆ ನೀರು ಹರಿದು ಬೆಳೆಗಳು ಹಳದಿ ಬಣ್ಣಕ್ಕೆ ತಿರುಗಲು ಪ್ರಾರಂಭಿಸಿದವು. ಅನೇಕ ರೈತರು ಸಾಲದ ಸುಳಿಗೆ ಸಿಲುಕಿದರು ಮತ್ತು ಕೆಲವರು ಕೆಲಸ ಹುಡುಕಿಕೊಂಡು ನಗರಕ್ಕೆ ತೆರಳಿದರು. ರಾಮು ಮತ್ತು ಶಾಮು ಕೂಡ ಕಠಿಣ ಪರಿಸ್ಥಿತಿಯನ್ನು ಎದುರಿಸಿದರು. ಅವರ ಗೋಧಿ ಬೆಳೆ ಅರ್ಧಕ್ಕೆ ನಿಂತಿತು. ಮನೆಯಲ್ಲಿ ಆಹಾರ ಕಡಿಮೆ ಇತ್ತು ಮತ್ತು ಅವರ ತಾಯಿಯ ಔಷಧಿಯ ವೆಚ್ಚ ಹೆಚ್ಚಾಯಿತು.
ಅಣ್ಣ, ನಾವು ಮದುವೆಯಾದ್ರೆ ನಮಗೆ ಅಲ್ಲಿ ಕೆಲಸ ಸಿಗುತ್ತಿತ್ತು. ಅವರ ಔಷಧಿಯ ವೆಚ್ಚವನ್ನು ನಾವು ಭರಿಸುತ್ತಿದ್ದೆವು.
ಇಲ್ಲ, ಸಮಸ್ಯೆಯಿಂದ ಓಡಿಹೋಗುವುದು ಅದನ್ನು ಪರಿಹರಿಸುವುದಿಲ್ಲ. ನಾವು ಭೂಮಿಯನ್ನು ತೊರೆದರೆ ನಾವು ಹಿಂತಿರುಗಿದಾಗ ಏನು ಮಾಡುತ್ತಿದ್ದೆವು?
ಮರುದಿನ ಗ್ರಾಮದ ಮುಖ್ಯಸ್ಥರು ಎಲ್ಲಾ ರೈತರ ಸಭೆಯನ್ನು ಕರೆದರು. ನೀರಿನ ಕೊರತೆಯನ್ನು ನೀಗಿಸಲು ಒಟ್ಟಿಗೆ ಬಾವಿ ತೋಡಲು ನಿರ್ಧರಿಸಲಾಯಿತು. ಪ್ರತಿಯೊಬ್ಬ ರೈತರು ತಮ್ಮ ಸಾಮರ್ಥ್ಯಕ್ಕೆ ಅನುಗುಣವಾಗಿ ಕೊಡುಗೆ ನೀಡಿದರು. ರಾಮು ಮತ್ತು ಶಾಮು ಕೂಡ ಭಾಗವಹಿಸಿದರು. ಗ್ರಾಮದ ಪುರುಷರು ಮತ್ತು ಮಹಿಳೆಯರು ಒಟ್ಟಾಗಿ ಕೆಲಸ ಮಾಡಿದರು. ಮಹಿಳೆಯರು ನೀರು ಮತ್ತು ಆಹಾರವನ್ನು ತಂದರು, ಆದರೆ ಪುರುಷರು ಬಾವಿಯನ್ನು ತೋಡಿದರು. ಕೊನೆಗೂ ನೀರು ಹೊರಬಂದಾಗ ಇಡೀ ಗ್ರಾಮವು ಸಂತೋಷದ ನಿಟ್ಟುಸಿರು ಬಿಟ್ಟಿತು. ಎಲ್ಲರೂ ಒಂದಾದರೆ ಯಾವುದೇ ಸಮಸ್ಯೆ ದೊಡ್ಡದಲ್ಲ ಎಂದು ರಾಮು ಮತ್ತು ಶ್ಯಾಮು ಅರಿತುಕೊಂಡರು.
ಅಣ್ಣ, ನಾವು ತರಕಾರಿಗಳನ್ನು ಏಕೆ ಬೆಳೆಯಬಾರದು? ಅದಕ್ಕೆ ಕಡಿಮೆ ನೀರು ಬೇಕಾಗುತ್ತದೆ ಮತ್ತು ಹೆಚ್ಚು ಲಾಭದಾಯಕ.
ನೀನು ಹೇಳಿದ್ದು ಸರಿ. ನಾವು ತರಕಾರಿಗಳನ್ನು ಬೆಳೆಯುತ್ತೇವೆ.
ಮೊದಲ ಬಾರಿಗೆ ಹಳ್ಳಿಯಲ್ಲಿ ತರಕಾರಿಗಳು ಮತ್ತು ಹಣ್ಣುಗಳನ್ನು ಬೆಳೆಸಲಾಯಿತು. ಅವರಿಗೆ ಮಾರುಕಟ್ಟೆಯಲ್ಲಿ ಉತ್ತಮ ಬೆಲೆಗಳು ಸಿಗುತ್ತಿದ್ದವು. ಸಹೋದರರ ಆದಾಯ ಹೆಚ್ಚಾಯಿತು. ಮೊದಲು ಅವರು ತಮ್ಮ ತಾಯಿಯ ಔಷಧಿ ಮತ್ತು ಮನೆ ದುರಸ್ತಿಗೆ ಖರ್ಚು ಮಾಡಿದರು. ನಂತರ ಅವರು ಹೊಸ ಬಟ್ಟೆಗಳನ್ನು ಖರೀದಿಸಿದರು. ಶ್ಯಾಮು ತನ್ನ ತಾಂತ್ರಿಕ ಜ್ಞಾನವನ್ನು ಬಳಸಿದನು ಮತ್ತು ರಾಮು ತನ್ನ ಅನುಭವವನ್ನು ಬಳಸಿಕೊಂಡು ಹವಾಮಾನವನ್ನು ನಿಖರವಾಗಿ ಊಹಿಸಿದನು. ಒಂದು ಸಂಜೆ ಅವರು ಹೊಲಗಳಿಂದ ಹಿಂತಿರುಗಿದಾಗ ಅವರ ತಾಯಿ ಬಾಗಿಲಲ್ಲಿ ನಗುತ್ತಾ ನಿಂತಿದ್ದಳು.
ಮಕ್ಕಳೇ, ನಿಮ್ಮಿಬ್ಬರನ್ನೂ ಒಟ್ಟಿಗೆ ನೋಡುವುದು ನನಗೆ ಸಂತೋಷವನ್ನು ನೀಡುತ್ತದೆ. ಯಾವಾಗಲೂ ಹೀಗೆ ಒಟ್ಟಿಗೆ ಇರಿ.
ಹೀಗೆ ಅವರು ತಮ್ಮ ತಾಯಿಯೊಂದಿಗೆ ಸಂತೋಷದಿಂದ ವಾಸಿಸುತ್ತಿದ್ದರು.
ಹಾಗೆಯೇ ನನ್ನ HK ಹಳ್ಳಿ ಕತೆ ಚಾನೆಲ್ ಅನ್ನು Subscribe ಮಾಡಿ. ಧನ್ಯವಾದಗಳು.